ಹಾಯ್, ಎಷ್ಟೊಂದು ಉಬ್ಬಿ ಉಬ್ಬಿ ಬರ್ತಾ ಇದೆ ಅಲ್ಲ. ಇವುಗಳು ಪೂರಿ ಅಲ್ಲ, ಇವುಗಳಿಗೆ ಉತ್ತರ ಕರ್ನಾಟಕದ ಜೋಳದ ವಡೆ ಅಥವಾ ಬಡದ ವಡೆ ಅಂತ ಹೇಳಿ ಕರೀತಾರೆ. ಇದಕ್ಕೆ ಯಾವ್ಯಾವ ಇನ್ಗ್ರೀಡಿಯೆಂಟನ್ನು ಹಾಕಬೇಕು, ಯಾವ ಸೀಕ್ರೆಟ್ ಇಂಗ್ರೀಡಿಯೆಂಟನ್ನು ಹಾಕಬೇಕು ಮತ್ತು ಹೇಗೆ ಮಾಡಬೇಕು ಅನ್ನೋದನ್ನು ಅಳತೆ ಪ್ರಮಾಣಗಳೊಂದಿಗೆ ನೋಡೋಣ. ಇದಕ್ಕೆ ಒಂದು ಕಪ್ನಷ್ಟು ಜೋಳದ ಹಿಟ್ಟನ್ನು ತೆಗೆದುಕೊಂಡು ಅದನ್ನ ಚೆನ್ನಾಗಿ ಸಾಣಿಸ್ಕೋಬೇಕು. ಜೋಳದ ಹಿಟ್ಟು ತೆಗೆದುಕೊಂಡಿರುವಂತಹ ಎರಡು ಪಟ್ಟು ಅಂದರೆ ಎರಡು ಕಪ್ನಷ್ಟು ನಾವಿಲ್ಲಿ ಗೋಧಿ ಹಿಟ್ಟನ್ನು ಜರಡಿ ಹಿಡ್ಕೊಳ್ಬೇಕು. ಅದನ್ನು ಸಹ ನಾವು ಇಲ್ಲಿ ಸಾಣಿಸ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಸಾಣಿಸ್ಕೊಂಡು ಆದಮೇಲೆ ಇದಕ್ಕೆ ನಾವು ಸ್ವಲ್ಪನೇ ಸ್ವಲ್ಪ ಅಂದರೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ನಾವಿಲ್ಲಿ ಏನು ಮಾಡ್ಕೊಳ್ಬೇಕಾಗತ್ತೆ, ಬೇಸನ್ ಅಂತ ಹೇಳ್ತೀವಿ ಅಥವಾ ಹಸಿ ಕಡಲೆಬೇಳೆ ಹಿಟ್ಟು ಅಂತ ಹೇಳಿ ಕರಿತೀವಲ್ಲ, ಆ ಹಿಟ್ಟನ್ನು ಇಷ್ಟೇ ಇಷ್ಟು ಹಾಕ್ಕೊಳ್ಬೇಕು. ಇದು ಎರಡು ಟೇಬಲ್ ಸ್ಪೂನಷ್ಟು ಇದೆ. ಇದನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಇದೇ ಹಿಟ್ಟಿಗೆ ನಾನು ಅರ್ಧ ಚಮಚದಷ್ಟು ಜೀರಿಗೆ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಮೊದಲನೇ ಬಾರಿಗೆ ನಾನು ಅರ್ಧ ಕಪ್ನಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಸುಮಾರು ಒನ್ ಫಿಫ್ಟಿ ಎಮ್ ಎಲ್ ಅಷ್ಟು ನೀರು ಹಾಕ್ಕೊಂಡೆ. ಅದಾದ ನಂತರ ಅದನ್ನು ಗಟ್ಟಿಯಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಅದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಅದನ್ನು ಕಲಸ್ಕೊಳ್ಬೇಕು. ಗಟ್ ತುಂಬ ಮೆತ್ತಗೆ ಕಲಸ್ಕೋಬಾರ್ದು, ಒಂಚೂರು ಗಟ್ಟಿಯಾಗಿರಬೇಕು. ಅದು ಫರ್ಮೆಂಟ್ ಆಗ್ತಾ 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 ಏನಾಗುತ್ತೆ, ಮೆತ್ತಗಾಗತ್ತೆ. ಇದು ಸುಮಾರು ಐದರಿಂದ ಆರು ಗಂಟೆಗಳ ಕಾಲ ಆದರೂ ನೆನೆಬೇಕು. ಹಾಗಾಗಿ ನಾವು ನಾಳೆ ವಡೆನ ಮಾಡ್ತೀವಿ ಅನ್ನೋದಾದರೆ ಹಿಂದಿನ ದಿನ ರಾತ್ರಿಯೇ ನಾವು ಇದನ್ನು ಕಲಸಿಟ್ಕೊಳ್ಬೇಕು. ಇಲ್ಲಾಂದರೆ ನಾವು ಯಾವಾಗ ಮಾಡ್ತೀವೋ ಅದಕ್ಕಿಂತ ಮುಂಚೆ ಐದು ಗಂಟೆಗಳ ಕಾಲ ಮುಂಚೆನೇ ನಾವು ಇದನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ಈ ರೀತಿಯಾಗಿ ಚೆನ್ನಾಗಿ ಅದನ್ನು ಮಿದ್ದಿ ನಾದ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಸವರಬೇಕು. ಎಣ್ಣೆನ ಸವರೋದ್ರಿಂದ ಮೇಲಿನ ಒಂದು ಪದರ ಏನಿರುತ್ತಲ್ಲ ಅದು ಗಟ್ಟಿಯಾಗೋದಿಲ್ಲ. ನಂತರ ಇದಕ್ಕೆ ಹಸಿ ಬಟ್ಟೆ ಇಲ್ಲ ಅಂತಂದರೆ ಒಂದು ಪ್ಲೇಟನ್ನು ಸರಿಯಾಗಿ ಮುಚ್ಚಿ ರಾತ್ರಿ ಇಡೀ ನೆನೆ ಇಡಬೇಕು. ಎಂಟರಿಂದ ಹತ್ತು ಹಸಿಮೆಣಸಿನ್ಕಾಯಿ, ಒಂದು ಇಂಚು ಹಸಿ ಶುಂಠಿ, ಬೆಳ್ಳುಳ್ಳಿ, ನಂತರ ಜೀರಿಗೆ ಮತ್ತು ಅಜ್ವೈನ ಹಾಕ್ಕೊಂಡು ಅದನ್ನು ಒಂದು ತರಿತರಿಯಾಗಿ ಇದನ್ನು ಈ ರೀತಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಡೇ ನಾನು ಬೆಳಗ್ಗೆ ಎದ್ದ ತಕ್ಷಣ ಈ ಹಿಟ್ಟನ್ನು ತೆಗೆದುಕೊಂಡು ಇನ್ನೊಂದು ಚೂರು ಅದನ್ನು ನಾದ್ಕೊಂಡು ಅದಾದ ನಂತರ ಅದಕ್ಕೆ ನಾನು ಪೇಸ್ಟ್ ಮಾಡಿಕೊಟ್ಕೊಂಡಿರುವಂತಹ ಆ ಒಂದು ಹಸಿ ಮೆಣಸಿನಕಾಯಿ ಒಂದು ಪೇಸ್ಟನ್ನು ಇದಕ್ಕೆ ಹಾಕಿ ಇಲ್ಲಿ ನಾವು ಇದನ್ನು ಚೆನ್ನಾಗಿ ಮತ್ತೊಮ್ಮೆ ನಾದ್ಕೊಳ್ಬೇಕಾಗತ್ತೆ. ಅದಾದ ನಂತರ ಇದಕ್ಕೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟನ್ನು ಹಾಕಬೇಕು. ಇದನ್ನು ಹಾಕೋದ್ರಿಂದಾನೇ ಈ ಎಲ್ಲ ವಡೆಗಳು ಪೂರಿ ಥರ ಉಬ್ಬಿ ಬರುತ್ತೆ. ಇದೇನು ಪೇಸ್ಟು ಅಂತ ಅನ್ನೋದನ್ನು ನಾನು ನಿಮಗೆ ವಿಡಿಯೋದ ಮುಂದಿನ ಭಾಗದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದು ಹಾಕಿದ ನಂತರ ಇದನ್ನು ಸರಿಯಾಗಿ ಎಲ್ಲ ಹಿಟ್ಟಿಗೂ ಹೊಂದಿಕೊಳ್ಳೋ ರೀತಿಯಲ್ಲಿ ಇದನ್ನು ನೋಡಿ ಈ ರೀತಿಯಾಗಿ ನಾದ್ಕೊಳ್ಬೇಕು. ಚೆನ್ನಾಗಿ ನಾದ್ಕೊಳ್ಬೇಕು. ಪೂರ್ತಿಯಾಗಿ ಕೆಳಗಡೆ ಇರುವಂಥ ಹಿಟ್ಟು ಮೇಲೆ ಬರೋ ಥರ ಈ ರೀತಿ ನಾದ್ಕೊಳ್ಬೇಕು. ಇಲ್ಲಾಂದರೆ ಇದನ್ನು ಎರಡು ಭಾಗ ಮಾಡಿಕೊಂಡು ನಾವು ಇದನ್ನು ನಾದ್ಕೊಳ್ಬೇಕಾಗತ್ತೆ. ನಾನು ಇದರಲ್ಲಿ ಸ್ವಲ್ಪ ತಕ್ಕೊಂಡು ನಾನು ಇದನ್ನು ಈ ರೀತಿಯಾಗಿ ನೋಡಿ ಮತ್ತೊಮ್ಮೆ ನಾದ್ಕೊಳ್ತಾ ಇದ್ದೀನಿ. ನಮಗೆ ಬೇಕು ಅಂತಂತಂದರೆ ಪಕ್ಕಕ್ಕೆ ಸ್ವಲ್ಪ ಅಲ್ಲಿ ಇಟ್ಕೊಂಡಿದ್ದೀನಲ್ಲ ನೀರನ್ನು, ಆ ರೀತಿಯಾಗಿ ಇಟ್ಕೊಂಡು ನಾದ್ಕೊಳ್ಬೇಕು. ಇದಕ್ಕೆ ಒಂಚೂರೇ ಚೂರು ಎಳ್ಳನ್ನು ಹಾಕ್ತಾಯಿದ್ದೀನಿ. ಆ ನಂತರ ನಾನು ಒಂದು ಈ ರೀತಿಯಾಗಿರುವಂಥ ಒಂದು ಸಣ್ಣ ಬಟ್ಟೆನ ತಗೊಳ್ತೀನಿ. ಯೂಶ್ವಲಿ ನಾನು ಈ ಬಟ್ಟೆನ ತಾಲಿಪಟ್ಟು ಮಾಡಲಿಕ್ಕೆ ಮತ್ತು ವಡೆಗಳನ್ನು ಮಾಡಲಿಕ್ಕೆ ಇಟ್ಕೊಂಡಿರ್ತೀನಿ. ಈ ರೀತಿಯಾಗಿ ಉಂಡೆಗಳನ್ನು ತಗೊಂಡು ಅದನ್ನು ಈ ರೀತಿ ಸಣ್ಣಗೆ ಬಡ್ಕೊಳ್ಬೇಕು. ನೋಡಿ, ನಾನು ಕೇವಲ ಎರಡೇ ಎರಡು ಮೂರೇ ಮೂರು ಫಿಂಗರಿಂದ ಅದನ್ನು ನಾನು ಅಗಲ ಮಾಡ್ಕೊಳ್ತಾ ಇದ್ದೀನಿ. ಅಗಲ ಮಾಡ್ಕೊಂಡ ನಂತರ ನಾನು ಇದನ್ನು ಎಣ್ಣೆಗೆ ಹಾಕಬೇಕು. ಎಣ್ಣೆ ತುಂಬ ಕಾದಿರಬಾರ್ದು, ನೋಡ್ಕೊಂಡು ಹಾಕಬೇಕು. ಈ ರೀತಿ ಗುಳ್ಳೆಗಳು ಬರಬೇಕು. ಆ ಎಣ್ಣೆ ಯಾವತ್ತೂ ಸುಟ್ಟಿರುವಂತಹ ಆ ಒಂದು ಹೊಗೆ ಬರುತ್ತಲ್ಲ, ಅದು ಬರಬಾರ್ದು. ಮೀಡಿಯಮ್ ಆಗಿ ಕಾದಿರುವಂಥ ಎಣ್ಣೆಗೆ ಇದನ್ನು ಹಾಕಿ ಈ ರೀತಿ ಪ್ರೆಸ್ ಮಾಡಿದರೆ ಅವುಗಳು ಪೂರಿ ಥರ ಉಬ್ಬಿ ಉಬ್ಬಿ ಬರುತ್ತೆ. ನೋಡಿ, ತಿರುಗಿಸಿದ ತಕ್ಷಣ ಅದು ಉಬ್ಬತ್ತೆ. ಈಗ ಇನ್ನೊಂದು ಮಾಡೋಣ. ಈ ರೀತಿಯಾಗಿ ಒಂದು ನಿಂಬೆಹಣ್ಣು ಗಾತ್ರದ ಒಂದು ಹಿಟ್ಟನ್ನು ತೆಗೆದುಕೊಂಡು ಕೈಗೆ ನೀರನ್ನು ಹಚ್ಕೊಂಡು ಈ ರೀತಿ ತಟ್ಟಬೇಕು. ನೋಡಿ, ನಾನು ಎರಡೇ ಬೆರಳಿಂದ ಅದನ್ನು ತಟ್ತಾ ಇದ್ದೀನಿ, ಬಹಳಷ್ಟು ಪ್ರೆಷರ್ ಹಾಕಬಾರ್ದು. ಈ ರೀತಿಯಾಗಿ ತಟ್ಟಿ ನಾನು ಹಾಕ್ತಾಯಿದ್ದೀನಿ. ನೋಡಿ, ಮೊದಲು ಹಾಕಿರುವಂತಹ ಆ ವಡೆ ಇವಾಗ ಉಬ್ಬಿ ಬಂತು. ಈ ರೀತಿ ಎಣ್ಣೆ ಅದ್ರ ಮೇಲೆ ಹಾಕ್ಕೋಬೋದು, ಅಥವಾ ಅದನ್ನು ಮೊಗಚಿ ಹಾಕಿದ ನಂತರ ಅದು ತನ್ನಷ್ಟಕ್ಕೆ ತಾನೇ ಏನಾಗುತ್ತೆ, ಒಪ್ಕೊಳ್ಳುತ್ತೆ. ನೀವು ಯಾವುದೇ ಸೈಜಿನ ಒಂದು ವಡೆಯನ್ನು ಮಾಡಿ, ಯಾವುದೇ ಆಕಾರದಲ್ಲಿ ಮಾಡಿ, ಆ ಎಲ್ಲ ವಡೆಗಳು ಉಬ್ಬಿ ಉಬ್ಬಿ ಬರುತ್ತೆ. ಈ ವಿಡಿಯೋದ ಪೂರ್ತಿ ಈಗ ನಾನು ಮಾಡುವಂಥ ಪ್ರತಿಯೊಂದು ವಡೆಗಳು ಏನಾಗುತ್ತೆ ಅಂತಂದರೆ ಉಬ್ಬಿ ಬರುತ್ತೆ. ಯಾವ ವಡೆಗಳು ಸಹ ಇಲ್ಲಿ ಫ್ಲ್ಯಾಟ್ ಆಗಿರೋದಿಲ್ಲ ಅಥವಾ ಈ ತೆಳುವಾಗಿ ಬರೋದಿಲ್ಲ. ನೋಡಿ, ಈ ರೀತಿಯಾಗಿ ಉಬ್ಬಿ ಬರುತ್ತೆ. ಎಣ್ಣೆನೇ ಯಾವುದೇ ಕಾರಣಕ್ಕೂ ಜಾಸ್ತಿ ಮಾಡ್ಕೊಳ್ಬಾರ್ದು, ಇಲ್ಲಾಂದರೆ ಮೇಲೆ ಕಪ್ಪಾಗತ್ತೆ, ಒಳಗಡೆ ಹಸಿ ಇರುತ್ತೆ. ನೋಡಿ, ಇಲ್ಲಿ ತೆಗಿತಾ ಇದ್ದೀನಿ ನಾನು. ಬಣ್ಣ ಅದರದ್ದು ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿವರೆಗೂ ನಾವು ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ಬರುತ್ತೆ. ಇವುಗಳನ್ನ ಮತ್ತೆ ನಾವು ಮಾಡಿ ನೋಡೋಣ. ಈ ರೀತಿಯಾಗಿ ನೋಡಿ, ನೀವು ಎಣ್ಣೆನಾದರೂ ಮೇಲೆ ಹಾಕ್ಬೋದು ಅಥವಾ ಅದನ್ನ ಪೂರಿ ಕರಿಯುವ ರೀತಿಯಲ್ಲಿ ನಾವು ಕರೆದಾಗ ಅವು ಈ ರೀತಿ ಉಬ್ಬಿ ಬರುತ್ತೆ.
ಇವುಗಳು ಈ ರೀತಿ ಉಬ್ಬಿ ಬರಲಿಕ್ಕೆ ಕಾರಣ ಆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್. ಅದು ಏನು ಅಂತ ಅನ್ನೋದನ್ನು ನಾನು ಇವಾಗ ನಿಮಗೆ ಹೇಳ್ತಾ ಇದ್ದೀನಿ. ಹಿಂದಿನ ದಿನ ರಾತ್ರಿ ನಾವು ಒಂದು ಅರ್ಧ ಚಮಚದಷ್ಟು ಮೆಂತ್ಯ, ಅದಕ್ಕೆ ಎರಡು ಅಥವಾ ಮೂರು ಚಮಚದಷ್ಟು, ನೋಡಿ ಒಂದು ಸಣ್ಣ ಕಪ್ಪನ್ನು ತೊಗೊಂಡಿದ್ದೀನಿ ನಾನು, ಇಷ್ಟೇ ಇಷ್ಟು ಉದ್ದಿನ ಬೇಳೆನ ಹಾಕಬೇಕು. ಈ ರೀತಿ ನೆನೆ ಹಾಕಿರುವಂತಹ ಆ ಎರಡು ಕಾಳುಗಳನ್ನು ಮಿಕ್ಸಿಗೆ ಹಾಕಿ ನಾವು ಅದನ್ನು ಹಿಟ್ಟಿಗೆ ಕಲಸ್ಕೊಳ್ಬೇಕಾಗತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಇದು ಜಾಸ್ತಿ ಆದರೆ ಹುಳಿ ಬರುತ್ತೆ, ಹಾಗಾಗಿ ಸ್ವಲ್ಪನೇ ಹಾಕ್ಕೊಳ್ಬೇಕಾಗತ್ತೆ, ನೋಡಿಕೊಂಡು ನಾವು ಹಾಕ್ಕೊಳ್ಬೇಕು. ನೋಡಿ, ಇಲ್ಲಿ ನಾವು ಮಾಡ್ತಾ ಇರುವಂತಹ ಜೋಳದ ವಡೆಗಳು ಅಥವಾ ಬಡದ ವಡೆ ಅಂತ ನಾವೇನು ಕರಿತೀವಿ, ಇವುಗಳು ಈ ರೀತಿಯಾಗಿ ಉಬ್ಬಿ ಉಬ್ಬಿ ಬರುತ್ತೆ. ಯಾವುದೇ ಒಂದು ವಡೆನೂ ನಾವಿಲ್ಲಿ ಫ್ಲ್ಯಾಟ್ ಅಂತ ನಾವು ನೋಡ್ತಾ ಇಲ್ಲ. ಎಲ್ಲ ಪೂರಿಗಳು ಸಾರಿ <laughs> ಎಲ್ಲ ಜೋಳದ ವಡೆಗಳು ಉಬ್ಬಿ ಬರ್ತಾಯಿವೆ. ಅದನ್ನು ನೋಡಿದ ತಕ್ಷಣ ಪೂರಿನೇ ಅನಿಸುತ್ತೆ. ಒಂದು ವಡೆನ ನಾವು ಈ ರೀತಿಯಾಗಿ ಮುರಿದು ನೋಡಿದಾಗ ಒಳಗಡೆ ಈ ರೀತಿ ಕಂಡು ಬರುತ್ತೆ. ಹಿಟ್ಟಿರೋದಿಲ್ಲ ಇದರಲ್ಲಿ, ಉಬ್ಕೊಂಡಿರೋದು ಮಾತ್ರ ಇರುತ್ತೆ. ಇವುಗಳನ್ನು ಶೇಂಗಾ ಚಟ್ನಿ, ಮೊಸರು ಅಥವಾ ಆಲೂ ಬಾಜಿ ಜೊತೆಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇವುಗಳು ಉತ್ತರ ಕರ್ನಾಟಕದ ಜೋಳದ ವಡೆ ಅಥವಾ ಬಡದ ವಡೆ ಅಂತ ಹೇಳಿ ಕರಿತೀವಿ. See you in next video. Until stay tuned with me, signing off Suvijnana. Thank you.